Hi friends, welcome back to Pooja Hemani vlogs. ನೀವು ತಮ್ನೇಲಲ್ಲಿ ನೋಡಿರೋ ಹಾಗೇನೆ ಪಿಂಪಲ್ಸಿಗೆ ಒಂದು ಸೂಪರ್ ಡಿಟಾಕ್ಸ್ ಡ್ರಿಂಕ್ನ ತೋರಿಸ್ತಾ ಇದ್ದೀನಿ. ಅದನ್ನು ಮಾಡ್ಕೊಳ್ಳೋದಕ್ಕೆ ಫಸ್ಟಿಗೆ ಸ್ವಲ್ಪ ಅರಿಶಿನ, ಹಾಗೆ ಒಂದು ಸ್ವಲ್ಪ ಕುಟ್ಟಿ ಪುಡಿ ಮಾಡಿರೋ ಅಂಥ ಮೆಣಸು, ಹಾಗೆ ಒಂದು ಅರ್ಧ ನಿಂಬೆಹಣ್ಣು ತೊಗೊಂಡಿದ್ದೀನಿ. ಫಸ್ಟಿಗೆ ಒಂದು ಗ್ಲಾಸ್ ಆಫ್ ವಾಟರ್ನ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಗ್ಲಾಸಿಗೆ ನಿಂಬೆಹಣ್ಣು ಏನು ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಅದನ್ನು ಹಿಂಡ್ಕೊತೀನಿ. ಫುಲ್ ಹಿಂಡ್ಕೋಬೇಕು. ಆಮೇಲೆ ಮೆಣಸು ಮತ್ತು ಅರಿಶಿನ ಆ ಗ್ಲಾಸಿಗೆ ಹಾಕ್ಕೊತಾ ಇದ್ದೀನಿ. ಈಗ ಗ್ಲಾಸಿಗೆ ಬಿಸಿನೀರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಡೈಲಿ ಅರ್ಲಿ ಮಾರ್ನಿಂಗ್ ಖಾಲಿ ಹೊಟ್ಟೆನಲ್ಲಿ ಟ್ವೆಂಟಿ ಒನ್ ಡೇಸ್ ಕುಡಿತಾ ಬನ್ನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸಿಂಪಲಾಗಿ ಈ ಡ್ರಿಂಕ್ನ ಮಾಡ್ಕೊಳ್ಳೋದು ಅಂತ. ನಾವು ಸಾವಿರಾರು ರೂಪಾಯಿ ಖರ್ಚು ಮಾಡಿ ಕೆಮಿಕಲ್ ಪ್ರಾಡಕ್ಟ್ಸಿಗೆಲ್ಲ ವೇಸ್ಟ್ ಮಾಡಿರ್ತೀವಿ, ಅದು ಯಾವುದು ನಮಗೆ ರಿಸಲ್ಟ್ ಕೊಟ್ಟಿರಲ್ಲ. ಆ್ಯಕ್ಚುಲಿ ನಾನು ಈ ಡ್ರಿಂಕ್ನ ಕುಡಿದ್ಮೇಲೆ ನಾನು ತಮ್ನೇಲಲ್ಲಿ ಹಾಕಿರೋದು ನನ್ನದೇ ಫೇಸು. ಅದು ತುಂಬಾ ಯೂಸ್ಫುಲ್ ಆಗಿದೆ ನನಗೆ. ನೀವು ಟ್ರೈ ಮಾಡ್ಕೊಳ್ಳಿ. ಪಿಂಪಲ್ಸಿಗೆ ತುಂಬಾ ಕಡೆ ತೋರಿಸಿದ್ದೆ, ಸಾವಿರಾರು ರೂಪಾಯಿ ವೇಸ್ಟ್ ಆಗಿದ್ದಷ್ಟು ಬಿಟ್ಟರೆ ಪಿಂಪಲ್ಸಿಗೆ ಒಂಚೂರು ಏನೂ ಕ್ಲಿಯರೇ ಆಗಿರಲಿಲ್ಲ. ಈ ಡ್ರಿಂಕ್ನ ಮಾಡ್ಕೊಂಡು ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ನನ್ನ ಪಿಂಪಲ್ಸ್ ಫುಲ್ ವಾಸಿಯಾಗಿದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಪಿಂಪಲ್ಸಿಗೆ ಮಾಡ್ಕೊಳ್ಳೋವಂಥ ಹೋಮ್ ರೆಮಿಡಿ. ನೀವು ಮಸ್ಟ್ ಆ್ಯಂಡ್ should try ಮಾಡಲೇಬೇಕು, because ಅಷ್ಟು ಒಳ್ಳೆ ರಿಸಲ್ಟ್ ಕೊಡುತ್ತೆ. ಇದೇ ಥರ ಯೂಸ್ಫುಲ್ ಟಿಪ್ಸ್ ಆ್ಯಂಡ್ ವೀಡಿಯೋಸಿಗಳಿಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thanks for watching.